ವಾಕ್ಯ ಓದುವಾಗ ಕತ್ತಲು ಹತ್ತಿರ ಬಾರದಂಗೆ ವಾಕ್ಯ ದೇವರು ನಮ್ಮನ್ನ ಬಲಪಡಿಸ್ತಾರೆ. ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆಯಿಂದ ದುಷ್ಟನ ಹತ್ರ ಮುಟ್ಟೋಕ್ಕೂ ಆಗೋದಿಲ್ಲ, ಅವನು ಓಡಿ ಹೋಗ್ತಾನೆ. ಆರಾಧನೆಯಲ್ಲಿ ದೇವ್ರನ್ನ ದೇವ್ರ ಜೊತೆ ಇದ್ದಾಗ ಆರಾಧನೆಯಲ್ಲಿ ಶಕ್ತಿ ದುಷ್ಟನ ಎದುರಿಸ್ತದೆ. ಕತ್ತಲ ಹತ್ತಿರ ಬರೋದಿಲ್ಲ. ಯಾರ ಹತ್ರ ಕತ್ತಲು ಇರ್ತದೆ? ಯಾರು ಆಲಯಕ್ಕೆ ಬಾರದೆ ಇರ್ತಾರೋ ಅವ್ರ ಹತ್ರ ಕತ್ತಲು. ಪ್ರಾರ್ಥನೆ ಮಾಡಕ್ ಆಗಲ್ಲ ಅವ್ರ ಹತ್ರ ಕತ್ತಲು. ಆ, ವಾಕ್ಯ ಓದಕ್ ಆಗೋದಿಲ್ಲ ಅಂತ ಅವ್ರ ಜೊತೆ ಕತ್ತಲು. ದೇವರ ಸನ್ನಿಧಿ ಅಪೇಕ್ಷೆ ಪಡಲ್ಲ ಅಂತ ಅವ್ರ ಜೊತೆ ಕತ್ತಲು ಇರ್ತದೆ. ಕತ್ತಲು ಅಂದ್ರೆ ಏನು? ಸೈತಾನ. ಕತ್ತಲೆಗೆ ಸಂಬಂಧಪಟ್ಟವರು ಅವನು, ಬೆಳಕಿಗೆ ಸಂಬಂಧಪಟ್ಟವನು ದೇವರು. ಆತನೇ ಹೇಳಿದಾನೆ, ಆತನ ಬೆಳಕು ನಾವು ಬೆಳಕುಗಳಂತೆ. ಹಾಗಾದ್ರೆ ನಾವು ಎಲ್ಲಿ ಮುಚ್ಚಲ್ಪಡ್ಬೇಕು? ಇವತ್ತು ಬಹಳ ಜನ ಹಣದಲ್ಲಿ ಮುಚ್ಚಲ್ಪಡ್ತಾ ಇದ್ದಾರೆ. ಹಣ ಅವ್ರ ಪ್ರಾಣ ಕಾಪಾಡಕ್ ಆಗ್ತಾ ಇಲ್ಲ. ಆ ಅಧಿಕಾರದಲ್ಲಿ ಮುಚ್ಚಲ್ಪಡ್ತಾ ಇದ್ದಾರೆ, ಅಧಿಕಾರ ಅವರು ಪ್ರಾಣ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಲೋಕದಲ್ಲಿ ಶ್ರೇಷ್ಠ ಸಂಪತ್ತುಗಳಲ್ಲಿ ಮುಚ್ಚಲ್ಪಡ್ತಾ ಇದೆ, ಅವ್ಯಾವು ಕೂಡ ಅವ್ರ ಪ್ರಾಣ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ನಮ್ಮ ಪ್ರಾಣ ಕಾಪಾಡುವಂಥದ್ದು ಆತ್ಮಿಕವಾದ ಜೀವಿತ. ಇವತ್ತು ನಾವು ಈ ಲೋಕದಲ್ಲಿ ದೇವರಿಗಾಗಿ ಜೀವಿಸ್ತೀವಿ, ಹಾಗೆ ಶಾಶ್ವತವಾದಂತ ಲೋಕದಲ್ಲಿ ನಾವು ಆ ದೇವರ ಜೊತೆ ಜೀವಿಸಲಿಕ್ಕೆ ಯುಗ ಯುಗಾಂತರವರೆಗೂ ಕೂಡ ಕೃಪೆ ನಮಗೆ ಇರುವಂತದ್ದಾಗಿದೆ. ಹಾಗಾದ್ರೆ ನಮ್ಮ ಜೀವಿತ ಎಲ್ಲಿ ನಾವು ಸ್ಪೆಂಡ್ ಮಾಡ್ತಾ ಇದೀವಿ ಅಲ್ವಾ? ಬಹಳ ಜನ ಖರ್ಚು ಮಾಡ್ಕೊಂಡ್ಬಿಟ್ಟಿದೀವಿ, ನಾವು ಅರ್ಧ ಲೈಫ್ ಮುಗಿಸ್ಕೊಂಡ್ಬಿಟ್ಟಿದೀವಿ. ಇನ್ನು ಅರ್ಧ ಲೈಫ್ ಏನ್ ಮಾಡೋದಂತ ಪ್ರಶ್ನೆಯಲ್ಲಿ ಇರ್ಬೋದು. ದೇವರಿಗೋಸ್ಕರವಾಗಿ ಬದುಕು. ಇನ್ನು ಕೆಲವು ಜನ ಹೇಗೆ ನನ್ನ ಜೀವಿತ ಪ್ರಾರಂಭ ಮಾಡ್ಲಾ ಅಂತ ಅಂದ್ಕೊಂಡಿರ್ಬೋದು. Begin right now with God. ಇವತ್ತು ನಿನ್ನ ದೇವರ ಜೊತೆ ನೀನು ಪ್ರಾರಂಭ ಮಾಡು. ತೊಡಕುಗಳು ಬರ್ಬೋದು, ವಿರುದ್ಧವಾದ ಮಾತುಗಳು ಬರ್ಬೋದು, ಹೀಯಾಳಿಸುವಂತ ಪರಿಸ್ಥಿತಿಗಳು ಬರ್ಬೋದು, ನಿನಗೆ ವಿರುದ್ಧವಾಗಿ ಅನೇಕ ಜನಗಳು ಮಾತುಗಳು ಆಡಬಹುದು. ಆದ್ರೂ ಕೂಡ ದೇವರ ಕೈಯನ್ನು ಮುಚ್ಚಲ್ಪಟ್ಟ ನೀನು ನಾನು ಕಾಪಾಡಲ್ಪಡ್ತೀವಿ. ದೇವರು ನಮ್ಮನ್ನ ಮುಚ್ಚಿ ಕಾಪಾಡ್ತಾರೆ. ಮೋಶೆಯನ್ನ ಮುಚ್ಚಿ ಕಾಪಾಡಿದ್ರು, ನಮ್ಮನ್ನ ಮುಚ್ಚಿ ಕಾಪಾಡುವವನಾಗಿದ್ದಾನೆ. ಆ ನೋಹನನ್ನು ನೋಹನನ್ನ ಕುಟುಂಬವನ್ನ ನಾವೇ ಒಳಗಡೆ ಇಟ್ಟುಬಿಟ್ಟು ಬಾಗಿಲನ್ನ ಮುಚ್ಚಿ ಕಾಪಾಡಿದ್ರು. ನಮ್ಮ ದೇವರು ಹಾಗೆ ಕಾಪಾಡುವವನಾಗಿದ್ದಾನೆ.